Hello friends, welcome to my YouTube channel. ನಾನಿವತ್ತು ಹೊಸ ರೆಸಿಪಿಯನ್ನು ಮಾಡ್ತಿದ್ದೇನೆ. ಅದಕ್ಕೆ ನಾನು ಕುದೀತಿರೋ ನೀರಿಗೆ ಕಡಲೆಪುರಿಯನ್ನು ಹಾಕ್ತಿದ್ದೇನೆ, ಚುರುಮುರಿಯನ್ನು. ಈಗ ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಕಡಲೆಪುರಿಯನ್ನು ತಗೊಂಡಿದ್ದೇನೆ. ಇದಕ್ಕೀಗ ನಾನು ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಈಗ ನೀರು ಕುದೀತಾ ಇದೆ. ಈ ಕಡಲೆಪುರಿಯನ್ನು ಕುದೀತಿರುವ ನೀರಿಗೆ ಹಾಕೋಣ. ಹಾಕಿ ಮತ್ತು ಇಮಿಡಿಯೇಟ್ ಸ್ಟವ್ ಆಫ್ ಮಾಡಬೇಕು. ಈಗ ನಾನು ಇಮಿಡಿಯೇಟ್ ಸ್ಟವ್ ಆಫ್ ಮಾಡಿದ್ದೇನೆ. ಮತ್ತು ಇಮಿಡಿಯೇಟ್ ಆಗಿ ಇದನ್ನು ಎಲ್ಲ ತೆಗಿಬೇಕು, ನಾವು ಬೇರೆ ತಟ್ಟೆಗೆ ಹಾಕಬೇಕು. ಈಗ ನಾನು ಬೇರೆ ತಟ್ಟೆಗೆ ಹಾಕ್ತಾ ಇದ್ದೇನೆ. ಇದು ತುಂಬ ಹೊತ್ತು ಇಟ್ಟರೆ ಎಲ್ಲ ಬೆಂದೋಗುತ್ತೆ ಕಡಲೆಪುರಿ, ಅದಕ್ಕೆ ಈಗೆಲ್ಲ ತೆಗೆದಿದ್ದೇನೆ. ಈಗ ಒಂದು ದೊಡ್ಡದಾದ ಪಾತ್ರೆಗೆ ಇದನ್ನೆಲ್ಲ ಹಾಕ್ತಿದ್ದೇನೆ. ಈಗ ಇದಕ್ಕೆ ನಾನು ಒಂದು ಅರ್ಧ ಕಪ್ಪಿನಷ್ಟು ರವೆ ತಗೊಳ್ತಾ ಇದ್ದೇನೆ. ರವೆ ಹಾಕಬೇಕು ಇದಕ್ಕೆ. ಮತ್ತು ಅರ್ಧ ಕಪ್ಪಿನಷ್ಟು ಈರುಳ್ಳಿ ಹಾಕಬೇಕು, ಸಣ್ಣಗೆ ಕಟ್ ಮಾಡಿದಂಥ. ಸ್ವಲ್ಪ ಶುಂಠಿ ಹಾಕ್ತಿದ್ದೇನೆ. ಮತ್ತು ಸ್ವಲ್ಪ ಹಸಿಮೆಣಸಿನ್ಕಾಯಿ ಸಣ್ಣಗೆ ಕಟ್ ಮಾಡಿದ್ದು ಹಾಕ್ತಿದ್ದೇನೆ. ಮತ್ತು ಸ್ವಲ್ಪ ಕರಿಬೇವಿನ ಎಲೆ ಹಾಕ್ತಿದ್ದೇನೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ತಿದ್ದೇನೆ. ಮತ್ತು ಸ್ವಲ್ಪ ಉಪ್ಪು ಹಾಕ್ತಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ರೆಸಿಪಿಯನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ನೋಡಿ, ಈ ರೀತಿಯಾಗಿ ಅಂಟು ಬರುವ ಹಾಗೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಸಹ ನೀರು ಸೇರಿಸಬಾರ್ದು. ನೋಡಿ, ಈಗ ಅಂಟು ಬರ್ತಿದೆ. ಹೀಗೆ ಉಂಡೆ ಮಾಡಿ ವಡೆ ಆಕೃತಿ ಮಾಡಬೇಕು, ವಡೆಯಾಗಿ ಮಾಡಬೇಕು. ಈಗ ನಾನಿಲ್ಲಿ ಎಣ್ಣೆ ಬಿಸಿಗಿಟ್ಟಿದ್ದೇನೆ. ಶಾಲೋ ಫ್ರೈ ಮಾಡ್ತಿದ್ದೇನೆ. ಸ್ವಲ್ಪ ಎಣ್ಣೆ ಬಿಸಿಗಿಟ್ಟಿದ್ದೇನೆ. ಈಗ ಒಂದೊಂದೇ ಹಾಕಿ ವಡೆಯನ್ನು ಎಣ್ಣೆಯಲ್ಲಿ ಇಡ್ತಿದ್ದೇನೆ. ಈಗ ಇದನ್ನು ಫ್ರೈ ಮಾಡಬೇಕು. ಈಗ ನೋಡಿ, ಕಲರ್ ಚೇಂಜ್ ಆಗ್ತಾ ಬಂದಿದೆ ಸೈಡಲ್ಲೆಲ್ಲ. ಹೀಗೆ ಕಲರ್ ಚೇಂಜ್ ಆಗ್ತಾ ಇರುವಾಗ ಇದನ್ನು ಉಲ್ಟಾಕಬೇಕು. ನಾನಿಲ್ಲಿ ಈಗ ಎಲ್ಲವನ್ನು ಸಹ ಉಲ್ಟಾಕ್ತಿದ್ದೇನೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸ್ಕೂಲಿಂದ ಬರುವಾಗ ಒಂದು ಹೊಸ snacks ರೆಡಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಈಗ ಇದು ಈ ಕಡೆ ಸಹ ಫ್ರೈ ಆಗಿದೆ. ನಾನೀಗ ತೆಗಿತಾ ಇದ್ದೇನೆ. ಒಂದು 2 ನಿಮಿಷ ಫ್ರೈ ಮಾಡಿ ನೋಡಿ, ಮತ್ತೆ ಕಲರ್ ಚೇಂಜ್ ಆಗಿದ್ದರೆ ತೆಗಿಬೋದು. ಈಗ ನಾನು ಎಲ್ಲವನ್ನು ಸಹ ತೆಗಿತಾ ಇದ್ದೇನೆ. ಚೆನ್ನಾಗಿರುತ್ತೆ ಪುರಿಯದ್ದು ಹೊಸ recipe. Thank you.